ಹೊಳೆಸಿರಿಗೆರೆ ಪರಮೇಶ್ವರಪ್ಪ ಅಂತ ನನ್ನ ಹೆಸರು. ನಮ್ಮ ತಾಲೂಕು ಹರಿಹರ ತಾಲೂಕು, ದಾವಣಗೆರೆ ಜಿಲ್ಲಾ. ಇಲ್ಲಿ ಒಂದು ಟೈಮ್ ನಾವು ನಾಟಿ ಹೆಸರು ಹೆಸರು ನಾಗನಗೌಡ್ರ ಅಂತ ನಮ್ಮರು ಹೊಳೆಸಿರಿಗೆರೆಯಲ್ಲಿ, ಅವರು ನಮಗೆ ಪರಿಚಯ ಮಾಡಿಕೊಟ್ರು ಇದನ್ನ ಮಾಸ್ಕರ್ ಕಂಪ್ನಿ ಅಂತ. ಇದು ಭತ್ತಕ್ಕಾಗಲಿ ತೋಟಕ್ಕಾಗಲಿ ಎಲ್ಲದಕ್ಕೂ ಬರುತ್ತೆ. ನಾವು ಭತ್ತ ಹಚ್ಚಿದಾಗ ಇಲ್ಲ ಖರ್ಚು ಕಮ್ಮಿ ಬರುತ್ತೆ, ಇದನ್ನ ಯೂಸ್ ಮಾಡ್ರಿ ಅಂದ್ರೆ ನಾವು ನಂಬಲಿಲ್ಲ ಫಸ್ಟಿಗೆ. ಅದಕ್ಕೆ ಇಲ್ಲ, ಇದು ನಮ್ಮ ಮೇಲೆ ಭರವಸೆ ಕೊಟ್ಟು ನೀವು ಇದನ್ನ ಯೂಸ್ ಮಾಡ್ರಿ ಅಂದಾಗ ನಾವು ಮಾಸ್ಕರ್ ಕಂಪ್ನಿದ ಇದು ಗಟ್ಟಿ ಗೊಬ್ಬರ ಏನು ಉಪಯೋಗಿಸಂಗಿಲ್ಲ, ಇದನ್ನ ಬರೀ ಯೂರಿಯಲ್ಲೇ ಬೆಳೆಯೋದಂಥದ್ದು ಲಿಕ್ವಿಡಲ್ಲಿ. ಇದು ಖರ್ಚು ಒಂದು ಎಕರೆಗೆ 3,000-4,000 ಒಳಗಡೆ ಬರುತ್ತೆ. ಇದು ಭಾಳ ಚೆನ್ನಾಗಿ ಬಂದಿದೆ ನಮಗೆ. 3.5 ಎಕರೆ ಮಾಡಿದ್ದೀವಿ ನಾವು. 3.5 ಎಕರೆ ಮಾಡಿದ್ವಿ, ಭಾಳ ಚೆನ್ನಾಗಿದೆ ಭತ್ತ, ಖರ್ಚು ಕಮ್ಮಿ ಬರುತ್ತೆ. ಈಗ ಬೇರೋ ಭಾಳ ಕಂಪ್ನಿಗಳು ಬಂದು ಆ ಔಷಧಿ ಹಾಕು, ಇವು ಔಷಧಿ ಹಾಕು, ನಾವು ಎಲ್ಲ ರೈತರು ಎಲ್ಲ ಭಾಳ ಜಿಗುಸ್ಕೊಂಬಿಟ್ರು, ಎಲ್ಲ ವಿಪರೀತ ಖರ್ಚು ಬರುತ್ತಿತ್ತು. ಏನಪ್ಪ ಇದ್ರೆ ಏನು ಉಳಿಯೋದಿಲ್ಲ ಏನಂತ ಭಾರಿ. ಆದರೂ ಈ ಮಾಸ್ಕೋ ಕಂಪ್ನಿದು ನಾನು ಪರಿಚಯ ಮಾಡಿಕೊಟ್ಟಾಗ ಈ ಸಲ 3.5 ಎಕರೆ ನಾವು ಮಾಡಿದ್ದೀವಿ. 3.5 ಎಕರೆ ಮಾಡಿದ್ದೀವಿ, ಭಾಳ ಚೆನ್ನಾಗಿದೆ ಭತ್ತ. ಈಗ ಬೇರೆ ಸರ್ಕಾರಿ ಗೊಬ್ಬರ ಹಾಕಿದ್ದು ಭತ್ತಕ್ಕೂ ನಮ್ಮ ಭತ್ತಕ್ಕೂ ಟ್ಯಾಲಿ ಮಾಡಿ ನೋಡಿದರೆ ಭಾಳ ಶೈನಿಂಗ್ ಬರುತ್ತೆ. ಇದು ಭತ್ತ ಶೈನಿಂಗ್ ಬರುತ್ತೆ, ಚೆನ್ನಾಗಿ ಕಾಣುತ್ತೆ, ಕಾಳು ಚೆನ್ನಾಗಿರುತ್ತೆ, ದುಂಡಾಗಿರುತ್ತೆ, ಭಾಳ ಚೆನ್ನಾಗಿದೆ ಭತ್ತ. ಆಮೇಲೆ ಖರ್ಚು ಭಾಳ ಕಮ್ಮಿ, ಒಂದು ಎಕರೆಗೆ 3,500-4,000 ರೂಪಾಯಿ ಖರ್ಚು ಅಷ್ಟೇ ಬರೋದು. ಅದಕ್ಕೋಸ್ಕರ ರೈತರಿಗೋಸ್ಕರ ಇವತ್ತಿನ ಖರ್ಚು ಭಾಳ ಕಂಪ್ನಿಗಳು ಬಂದು ಆ ಗೊಬ್ಬರ ಹಾಕು, ಇದನ್ನ ಹಾಕು, ಆ ಔಷಧಿ ಹಾಕು, ಈ ಔಷಧಿ ಹಾಕು, ಏನು ಹಾಕಿದ್ರು ಖರ್ಚು ಭಾಳ ಬರುತ್ತೆ. ಅದಕ್ಕೆ ಇದು ಖರ್ಚು ಕಮ್ಮಿ ಬರುತ್ತೆ. ಅದಕ್ಕೆ ನಮ್ಮ ರೈತರಿಗೆ ಏನು ನಾ ಹೇಳೋದು ಇಷ್ಟಪಡೋದು ಅಂದರೆ ಇದನ್ನ ಯೂಸ್ ಮಾಡಿರಿ. ಫಸ್ಟು ನಿಮಗೆ ಒಂದೇ ಬಿಟ್ಟಿಗೆ ಗೊತ್ತಾಗಬೇಕಾದ್ರೆ ಒಂದು ಎಕರೆ ಯೂಸ್ ಮಾಡಿ, ಒಂದು ಎಕರೆ ಯೂಸ್ ಮಾಡಿ ಮೇಕ ಮತ್ತು ನಿಮಗೆ ಗೊತ್ತಾಗಲ್ಲ, ಅನುಭವ ಆಗತ್ತೆ. ಯಾರಿಗೆ ಆದರೂ ಅನುಭವ ಆಗೋ ಮಟ್ಟ ಯಾರಿಗೆ ಗೊತ್ತಾಗಲ್ಲ ಇದು ಏನಾಗುತ್ತೆ ಏನೋ ಅನ್ನೋದು. ನಮಗೆ ಅನುಭವ ಆಗಿದೆ. 3.5 ಎಕರೆ ನಾವು ಮಾಡಿದ್ದೀವಿ. ದಯವಿಟ್ಟು ಎಲ್ಲ ರೈತರಿಗೂ ನಾ ಕೇಳ್ಕೆ ಅಂದರೆ ನೀವು ಎಲ್ಲರೂ ಮಾಡಿರಿ, ಒಂದು ಎಕರೆ ಮಾಡಿರಿ, ಅನುಭವ ಆಗತ್ತೆ. ಆಮ್ಯಾಗ ನಿಮ್ಮ ಮುಂದೆ ಎಲ್ಲ ತೆಂಗಿನ ಗಿಡಕ್ಕೆ, ತೋಟಕ್ಕೆ ಎಲ್ಲ ನಮ್ಮೂರಾಗ ಹೊಳೆಸಿರಿಗೆರೆ ಭಾಳ ಜನ ಮಾಡಿಸಿದ್ದೇವೆ, ಮಾಡಿದಾರ, ಭಾಳ ಚೆನ್ನಾಗಾಯ್ತು. ಅದಕ್ಕೋಸ್ಕರ ಎಲ್ಲ ರೈತರಿಗೂ ವಿನಂತಿ ಹೇಳ್ತೇವೆ, ಇದನ್ನ ಯೂಸ್ ಮಾಡಿರಿ. ಈಗ ಒಂದು ನಾವು ನಾಟಿ ಹಚ್ಚಿ ನಾಟಿ ಮಾಡಿದ ಮೇಲೆ ಗೊಬ್ಬರಕ್ಕೆ ಒಂದು ಕ್ವಿಂಟಲ್ 16 ಇದು 10 26 10 26 ಆಗಲಿ, 16 26 ಆಗಲಿ, 20 26 ಒಂದು ಚೀಲಕ್ಕೆ 1700 1800 ರೂಪಾಯಿ ಇದೆ. ಅದೇ ಪ್ರದೇಶ 3 ಸಲ ಹಾಕ್ಬೇಕು. ಆ ಥರ 3 ಸಲ ಹಾಕಿದ್ರೆ ಕನಿಷ್ಠ ಅಂದ್ರೆ ಒಂದು 10,000 11,000 ರೂಪಾಯಿ ಖರ್ಚು ಬರುತ್ತೆ. 10,000 11,000 ರೂಪಾಯಿ ಖರ್ಚು ಬರುತ್ತೆ. ಇದು <clears throat> Moscow ಕಂಪ್ನಿದು ಎಕರೆಗೆ 3,500-4,000 ರೂಪಾಯಿ ಬರುತ್ತೆ. ಇದು ಭಾಳ, ಅದು ಭಾಳ. ಆದಷ್ಟು ರೈತರು ಇವತ್ತು ನಾವು ಒಂದು ಕ್ವಿಂಟಲಿ ಭತ್ತ ರೇಟು 1800 ರೂಪಾಯಿ ಇದೆ ಇವತ್ತು. 1800 ರೂಪಾಯಿ ನಾವು ಗೊಬ್ಬರ ಕಂಡು ತಗೊಂಡು ಹಾಕಿದ್ರೆ 2300-400 ರೂಪಾಯಿ ಒಂದು ಕ್ವಿಂಟಲಿಗಿದೆ ಗೊಬ್ಬರ, ಗಟ್ಟಿ ಗೊಬ್ಬರ. ಭತ್ತ ರೇಟ್ ನೋಡಿದ್ರೆ ಒಂದು ಕ್ವಿಂಟಲಿಗೆ 1800 ರೂಪಾಯಿ ಇದೆ. ರೈತರು ಹೆಂಗೆ ನಾವು ಉದ್ಧಾರ ಆಗ್ಬೇಕು? ಅದಕ್ಕೋಸ್ಕರ ತಿಳ್ಕೊಬೇಕು. ನೋಡಿ ಭತ್ತ ಇದೆ ನೋಡಿ, ನಮ್ಮ ಭತ್ತ ಇದು ಫಸ್ಟಿಗೇನು ಎಕರೆಗೆ 35 ಚೀಲ ಇಳುವರಿ ಬರೋದು. ನಮಗೆ ಈಗೂ 35 ಚೀಲ ಬರುತ್ತೆ ಅಂತ ನನಗೆ ಭರವಸೆ ಇದೆ. 35 ಚೀಲ ಬರ್ಬೋದು ಅಂತ ಭರವಸೆ ಇದೆ. ಅದಕ್ಕೋಸ್ಕರ ನೀವೆಲ್ಲರೂ ರೈತರು ಇನ್ನು ಸದುಪಯೋಗ ಪಡಿಸ್ಕೋಬೇಕಂತ ಹೇಳ್ತಾ ನಾನು.